ಬೆಂಗಳೂರಿನ ಕೇಂದ್ರ ಕಾರಾಗೃಹದಲ್ಲಿ ವಿ.ಕೆ. ಶಶಿಕಲಾ ಇದ್ದು ರಾತ್ರಿ 8 ಗಂಟೆಗೆ ಊಟವನ್ನ ಶಶಿಕಲಾ ನಟರಾಜನ್ ಸೇವಿಸಿದ್ದಾರೆ. ಬಳಿಕ ಇಳವರಸಿ ಜೊತೆ ತಡರಾತ್ರಿವರೆಗೂ ಚರ್ಚೆಯನ್ನ ನಡೆಸಿದ್ದಾರೆ. ರಾತ್ರಿ 11:45ರವರೆಗೂ ಇಳವರಸಿ ಜೊತೆ ಶಶಿಕಲಾ ಚರ್ಚೆಯನ್ನ ನಡೆಸಿದ್ದು 11:45ರ ಬಳಿಕ ನಿದ್ದೆಗೆ ಜಾರಿದ್ದಾರೆ. ಇನ್ನು ಜೈಲು ಭದ್ರತಾ ಸಿಬ್ಬಂದಿ ಜೊತೆಯೂ ಕೆಲಕಾಲ ಮಾತುಕತೆಯನ್ನ ನಡೆಸಿದ್ದಾರೆ. ಭದ್ರತೆಗೆ ನಿಯೋಜಿಸಿದ್ದ ಮಹಿಳಾ ಸಿಬ್ಬಂದಿ ಜೊತೆಯಲ್ಲಿ ಕೂಡ ಶಶಿಕಲಾ ಮಾತನಾಡಿದ್ದಾರೆ. ಆದಾಯಕ್ಕೂ ಮೀರಿದ ಆಸ್ತಿ ಗಳಿಕೆ, ಅಕ್ರಮ ಆಸ್ತಿ ಗಳಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲು ಶಿಕ್ಷೆಗೆ ಒಳಗಾಗಿರುವ ಶಶಿಕಲಾ ನಿನ್ನೆ parappanaagrahara ಜೈಲನ್ನ ಪ್ರವೇಶ ಮಾಡಿದ್ದಾರೆ. ನಿನ್ನೆ ತಡರಾತ್ರಿ 11:45ರವರೆಗೂ ಕೂಡ ಶಶಿಕಲಾ ಜೈಲಿನಲ್ಲಿ ಎಳವರ್ಸಿ ಹಾಗೆ ಜೈಲಿನ ಸಿಬ್ಬಂದಿ ಜೊತೆಯಲ್ಲಿ ಮಾತುಕತೆಯನ್ನ ನಡೆಸಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. 11:45 ನಂತರ ನಿದ್ರೆಗೆ ಜಾರಿದ್ರು ಶಶಿಕಲಾ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗಿದೆ.